ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ಹುರ್ಗಡ್ಲೆ ಚಟ್ನಿ ಇಡ್ಲಿಗೆ, ದೋಸೆಗೆ, ಸೆಟ್ ದೋಸೆಗೆ ಎಲ್ಲ ತುಂಬ ಚೆನ್ನಾಗಿರುತ್ತೆ ನೋಡಿ. ಕಡಲೆ ಒಂದೂವರೆ ಮುಷ್ಟಿಯಷ್ಟು ತಗೊಂಡಿದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ನಾನು ಒಂದು ಇಡಿಯಷ್ಟು ಕಾಯಿ ತಗೊಂಡಿದ್ದೀನಿ. ಕಾಯಿ ಆಪ್ಷನ್ ಚೆನ್ನಾಗಿರುತ್ತೆ, ಹಾಕ್ಕೊಳ್ಳಿ. ಯಾಕೆಂದರೆ ಇಡ್ಲಿಗೆ ಕಾಯಿ ಹಾಕಿದರೆ, ಕಾಯಿ ಚಟ್ನಿ ಥರ ಆ ಥರ ಕಾಂಬಿನೇಷನಲ್ಲಿ ಕಾಯಿ ಹಾಕಿದರೆ ಚೆನ್ನಾಗಿರುತ್ತೆ. ಆಮೇಲೆ ಹುಣಸೆಹಣ್ಣು ಒಂಚೂರು ನೋಡಿ, ಚೂರೇ ಚೂರು ಹುಣಸೆಹಣ್ಣು, ಒಂದು ಮೂರು ಎಸಳು ಬೆಳ್ಳುಳ್ಳಿ, ಒಂದು ಚುಂಟ್ಕಿ ಜೀರಿಗೆ, ಒಂದು ಮುಷ್ಟಿಯಷ್ಟು ಕರ್ಬೇವಿನ ಸೊಪ್ಪು. ಹಸಿ ಕರ್ಬೇವಿನ ಸೊಪ್ಪೇ ಹಾಕಬೇಕು. ಒಣ ಕರ್ಬೇವಿನ ಸೊಪ್ಪು ಹಾಕಿದ್ರೆ ಸ್ವಲ್ಪ ಟೇಸ್ಟು ಚೇಂಜ್ ಆಗುತ್ತೆ. ಆದಷ್ಟು ನಾನು ಹೇಳ್ತಾ ಇದ್ದೀನಿ, ಕೆಂಪು ಚಟ್ನಿ ಇದು, ಹುರ್ಗಡ್ಲೆ ಚಟ್ನಿ ಇಡ್ಲಿಗೆ ತುಂಬ ಒಳ್ಳೆ ಕಾಂಬಿನೇಷನ್ನು. ಈರುಳ್ಳಿ ನೋಡಿ, ಈ ಥರ ಸುಟ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಅರ್ಧ ಚಿಕ್ಕದಾದರೆ ಒಂದು ಇದು ಮಾಡ್ಕೊಳ್ಳಿ, ಇದು ಅರ್ಧ. ಇಷ್ಟೂ ಉಪ್ಪು ಹಾಕ್ಬಿಟ್ಟು ರುಬ್ಕೊಬರೋಣ. ನೋಡಿ, ಈಗ ಒಗ್ಗರಣೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸಾಸಿವೆ, ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಒಂದು ಅರ್ಧ ಸ್ಪೂನ್ ಎಣ್ಣೆ ಹಾಕಿರೋದು ನಾನು. ನೋಡಿ, ಇದು ರುಬ್ಬಿರೋದನ್ನು ಚಟ್ನಿ ಹಾಕ್ತಾಯಿದ್ದೀನಿ. ಹುರ್ಗಡ್ಲೆ ಚಟ್ನಿ ಚೆನ್ನಾಗಿರುತ್ತೆ. ಎಷ್ಟು ಘಮ ಘಮ ಬರ್ತಿದೆ ಗೊತ್ತಾ? ಅದು ಆದರೆ ಇಡ್ಲಿಗೆ ಸ್ವಲ್ಪ ತೆಳು ಇರಬೇಕು ತುಂಬ. ನೀರು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ನೋಡಿ, ಈ ಥರ ತೆಳು ಇರಬೇಕು. ಎಲ್ಲ ನೀಟಾಗಿ ಕಲಿಸ್ಕೊಳ್ಳಿ. ನಾನು ರುಬ್ಬುವಾಗ ಉಪ್ಪು ಹಾಕ್ಕೊಂಡಿರಲಿಲ್ಲ, ಈಗ ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ ಇಡ್ಲಿಗೆ ನೋಡಿ. ರವೆ ಇಡ್ಲಿಗೆ ಕಾಂಬಿನೇಷನ್ ಆದ ಚಟ್ನಿ ಇದು, ತುಂಬ ಟೇಸ್ಟಿಯಾದ. ಮತ್ತು ಸೆಟ್ ದೋಸೆ ಎರಡಕ್ಕೂ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಇಷ್ಟು ತೆಳು ಮಾಡ್ಕೊಂಡು ಇಡ್ಲಿ ಮೇಲೆ ಇದು ಚಟ್ನಿ ಹಾಕ್ಬಿಟ್ಟು, ಚಟ್ನಿ ಮೇಲೆ ಒಂದು ಸ್ವಲ್ಪ ತುಪ್ಪ, ಹಸಿ ಈರುಳ್ಳಿ ಹಾಕ್ಕೊಂಡ್ರೆ ಮಾಮು ಇಡ್ಲಿ ಮಾಡ್ತಾರಲ್ಲ, ಆ ಟೈಪ್ ಬರುತ್ತೆ. ಮಾಮು ಇಡ್ಲಿ ಹೋಗಿ ತಿಂತೀರಲ್ಲ ನೀವೆಲ್ಲ ನೋಡಿ, ಇದೇ ಚಟ್ನಿ. ಅವ್ರು ಇನ್ನೂ ಸ್ವಲ್ಪ ಖಾರ ಮಾಡ್ತಾರೆ. ನಾನು ಇದನ್ನು ಒಣಮೆಣ್ಸಿನ್ಕಾಯಿ ಜಾಸ್ತಿ ಬೇಡ ಅಂತ ಖಾರ ಮಾಡಿಲ್ಲ ನಾನು ನೋಡಿ. Thank you friends.